ನಮಸ್ಕಾರ ಡಿ ವಿ ನ್ಯೂಸ್ ಕರ್ನಾಟಕ ನಾನು ಶಂಕರ್ ತೊಂಟಾಪುರ ಭಾರತೀಯ ಕಿಸಾನ್ ಸಂಘ ಹಿಂದೆ ಹಲವಾರು ಬಾರಿ ಜಿಲ್ಲಾಡಳಿತಕ್ಕೆ ನಮ್ಮ ಜಿಲ್ಲೆಯ ಸಮಗ್ರ ನೀರಾವರಿ ಬಗ್ಗೆ ಮನವಿ ಕೊಟ್ಟಿದ್ದೀವಿ ನಾವು ಮಂಟು ಐದುನೂರ ಇಪ್ಪತ್ನಾಲ್ಕು ಮೀಟರ್ ಎತ್ತರ ಆಗಬೇಕು ರೇವಣ ಸಿದ್ದೇಶ್ವರಿ ಏಕೆ ನೀರಾವರಿ ಬರಬೇಕು ಎಲ್ಲ ಕೆರೆಗಳು ನೀರು ತುಂಬಬೇಕು ಏನು ಭೂಹಾರ ಮತ್ತು ಸಂಖ್ ಪ್ಯಾಕೇಜ್ಗಳು ಅಣಚಿ ಪ್ಯಾಕೇಜ್ಗಳು ಎಲ್ಲ ಸರಿಯಾಗಿ ನಡೀಬೇಕು ಪ್ರತಿಯೊಬ್ಬರು ನೀರು ಸರಿಯಾಗಿ ಸಿಗಬೇಕು ಎಲ್ಲರೂ ಕುಡಿ ನೀರು ತೊಂದರೆ ಆಬಾರ್ದು ಕೊಟ್ಟಿದ್ದೀವಿ ಆದರೆ ಜಿಲ್ಲಾಡಳಿತ ಒಂದು ಇಷ್ಟು ಸ್ಪಂದನ ಮಾಡಿದ್ದಾರೆ ಹೊಸ ನಮ್ಮ ಮಳೆಗಾಲದಾಗ ಹೇಳಿದ್ದೆವು ಮಳೆಗಾಲ ನೀರು ಬಿಟ್ಟು ಅದೆಲ್ಲ ಕೆರೆಗಳು ನೀರು ತುಂಬಿಸ್ಯಾರ ಅವರು ಬ್ಯಾಶಾಗ ಒಂದಿಷ್ಟು ಈ ಈಗೇನು ಚಟ್ಚಣ ತಾಲೂಕಿಗೆ ಹೊಟ್ಟೆ ಮಳೆ ಆಗಲಿಲ್ಲ ಆ ಒಂದು ಹತ್ತೊಂಬತ್ತು ಕೆರಿದು ನೆಟ್ವರ್ಕ್ ಇರಲ್ಲ ಇವೆಲ್ಲ ಕೆರೆ ತುಂಬು ಯೋಜನೆ ಎಲ್ಲ ಕೆಲಸ ಮುಗಿದಿದೆ ಇವತ್ತು ಆ ಎಲ್ಲ ಕೆರೆಗಳಿಗೆ ನೀರು ತುಂಬಿಸುವಂಥ ಯೋಜನೆ ಮಾಡಬೇಕು ಈಗ ನಾಲ್ಕು ದಿನ ಎಂಟು ದಿನ ಹಿಂಗೆ ಬಿಟ್ಟರೆ ನೀರು ಕೆರೆಗಳಿಗೆ ಹೋಗೋಂಗಿಲ್ಲ ಕನಿಷ್ಠ ಒಂದು ತಿಂಗಳಾದರೂ ನೀರು ಬಿಡಬೇಕು ಈ ಹತ್ತೊಂಬತ್ತು ಕೆರೆ ಪ್ಲಸ್ ನಮ್ಮದು ಇಂಡಿ ತಾಲೂಕಿನ ಟೇಲ್ ಎಂಡ್ ಇರುವಂಥ ತಡವಲ್ಗಾ ಕೆರೆ ತಡವಲ ಕೆರೆ ಟೇಲ್ ಎಂಡ್ ಇರೋದನ್ನು ನೀರು ಹೋಗಂಗಿಲ್ಲ ಅದಕ್ಕೆ ಕೊಟ್ನಾಳಕ್ಕೆ ಒಂದು ನೀರು ಹೋಗಿಲ್ಲ ಸುದ್ದಿ ಅದ ಅವೆರಡೂ ಕೆರೆಗಳು ಇಂಡಿ ತಾಲೂಕು ಇವು ನಮ್ಮ ಚಡ್ಚಂಡ್ ತಾಲೂಕು ಹೊಟ್ಟೆ ಮಳೆ ಇಲ್ಲ ಅವ್ರಿಗೆ ಹೊಟ್ಟೆ ಕೆರೆ ನೀರಿಲ್ಲ ಈ ಎಲ್ಲ ಕೆರೆಗಳ್ ನೀರು ಹರಿಸ್ಬೇಕು ಒಂದು ತಿಂಗಳರೆ ಕನಿಷ್ಠ ನೀರು ಬಿಡಬೇಕಂತ ಒತ್ತಾಯನ ಮಾಡ್ತಾಯಿದ್ದೀವಿ ಆಮೇಲೆ ಈಗೇನು ಭೂಯಾರ್ ಪ್ಯಾಕೇಜ್ ಈ ಕಳೆದ ಐದು ವರ್ಷದಿಂದ ಏನೋ ಮಾಡಿದ್ದಾರೆ ಒಂದು ಜೀರೋದಿಂದ ಆರು ಕಿಲೋಮೀಟ್ರ್ ಪೈಪೇ ಇಲ್ಲ ಪೈಪೆಲ್ಲ ಹಾಳಾಗಿ ಹೋಗಿ ಕೊಳತೋಗ್ಯ ಬರ್ದಾರೆ ಅದನ್ನು ರಿಪ್ಲೇಸ್ಮೆಂಟ್ ಮಾಡಿ ತಕ್ಷಣ ತಡವಲ ಭಾಗದ ಎಲ್ಲ ಕೆರೆಗಳಿಗೆ ಮತ್ತು ಅಂಜಗಿ ಭಾಗದ ಕೆರೆಗಳಿಗೆ ಅಲ್ಲಿಂದ ಭೀಮಾನದಿಂದ ನೀರು ಕೊಡ್ಲಾಕೆ ಬರ್ತದೆ ಅದು ಮಾಡಬೇಕು ಈ ಉಮರಾಳು ಬ್ಯಾರೇಜ್ ಮಾಡಿದ್ರು ಸಂಖ್ ಪ್ಯಾಕೇಜ್ ಒಳಗೆ ನೀರು ಬಂದದ ಆದರೂ ಕಳಪೆ ಕಾಮಗಾರಿ ಅದು ಏನೇನು ಗೊತ್ತಿಲ್ಲ ಹಿಂಚಿಗೆ ತನಕ ನೀರು ಬರಬೇಕು ಬರ್ತಾ ಇಲ್ಲ ಅದನ್ನು ಕೂಡ ನಾವು ಒತ್ತಾಯ ಮಾಡಿದ್ವಿ ಸಾವ್ರಿಗೆ ತನಕ ನೀರು ಬಂದವ ಆದರೆ ಈ ನೀರು ಬಂದ್ ಮಾಡಿದರೆ ನೀರು ಸ್ಟಾಕ್ ಇದೆ ಡ್ಯಾಮ್ನಲ್ಲಿ ಅದು ನೀರು ಬಿಡ್ತಾ ಇಲ್ಲ ದಕ್ಷಿಣಕ್ಕೆ ನೀರು ಬಿಡಬೇಕು ಅಂತ ನಾವು ಹೇಳಿದ್ವಿ ಇನ್ನು ಇದನ್ನೆಲ್ಲೋ ಮಾಡಲಿಲ್ಲ ಅಂದರೆ ಹದಿನೇಳನೇ ತಾರೀಕು ದಿನ ನಾವು ಡಿ ಸಿ ಆಫೀಸ್ ಮುಂದೆ ಬಂದು ಅನಿರ್ದಿಷ್ಟವಾಗಿ ಧರಣಿ ಸತ್ಯಾಗ್ರಹ ಮಾಡೋವ್ರದ್ದು ಅದನ್ನು ಇವತ್ತು ಇಂಟಿಮೇಷನ್ ಡಿ ಸಿ ಆಫ್ಗೆ ಕೊಟ್ಟಿದ್ದೆವುಕರ್ ಬಗ್ಲಿ ಭಾರತೀಯ ಕಿಸಾನ್ ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಒಟ್ಟಾರೆ ನೀರಾವರಿ ಚಟ್ಚಣ ಭಾಗಕ್ಕೆ ಅತಿ ಗಂಭೀರ ಸಮಸ್ಯೆ ಮಳೆಯೂ ಇಲ್ಲ ಈ ಕಡೆ ಕೆರೆ ತುಂಬು ಇದ್ರೊಳಗೂ ಇಲ್ಲಿ ತನಕ ಅಲ್ಲಿ ಹೊಟ್ಟೆ ನೀರು ಬಿಟ್ಟಿಲ್ಲ ಅದಕ್ಕಾಗಿ ನಾವು ಡಿ ಸಿ ಅವ್ರಿಗೆ ಹೇಳಿದೆವು ಏನು ಹೇಳಿದೆವು ಅಂದರೆ ಬರೀ ಇಲ್ಲಿ ನಮ್ಮ ಅಹವಾಲು ನೋಡಬೇಡ್ರಿ ಸ್ವತಃ ಅಲ್ಲಿ ಬಂದು ನೋಡಿದ್ರೆ ಅಂದ್ರೆ ನಿಮ್ಮ ಪರಿಸ್ಥಿತಿ ಗೊತ್ತಾಕತಿ ಆ ಇದ್ರ ಮೇಲೆ ಎಲ್ಲ ಕೆರೆ ಕನಿಷ್ಠ ಒಂದು ತಿಂಗ್ಳು ಬಿಟ್ಟರೆ ಒಂದು ಫಿಫ್ಟಿ ಪರ್ಸೆಂಟ್ ತನಕ ತುಂಬೋದು ಅದಕ್ಕೆ ಈ ಬರೀ ಮೂರು ದಿನ ನಾಲ್ಕು ದಿನ ಬಿಟ್ಟರೆ ಬಿಟ್ಟು ಏನು ನೀರು ಬಿಡ್ತಾರೋ ಅಷ್ಟು ಪೂರ್ತಿ ಹಿಂಗೆ ಹೋಗೈತಿ ಹಿಂಗೆ ಮೂರು ದಿನಗಟ್ಲೆ ನೀರು ಬಿಟ್ಟದ್ದು ಎಲ್ಲ ಬುಗು ಬುಗು ನೀರು ಏತು ಅಲ್ಲೇ ಹಿಂಗಿತ್ತವ ಅದಕ್ಕೆ ಕನಿಷ್ಠ ಒಂದು ತಿಂಗಳ ಕಂಪಲ್ಸರಿ ಎಲ್ಲ ಕೆರೆಗಳ ನೀರು ಬಿಡು ಅದ್ರೊಳಗೆ ಚಡ್ಚಾಣಿ ಏತ್ ನೀರು ಒಂದು ಸಮಸ್ಯೆ ಅದು ಎಲ್ಲ ತಯಾರಿ ಮಾಡಿ ಟೆಂಡರ್ ಅವು ಇವತ್ತು ಹೇಳೋ ತರಕಾರಿ ಎಲ್ಲಿ ಅದು ಅದು ಏನ ಹೊರಗೆ ಬರೋಲ್ಲ ಅದು ಶೀಘ್ರವಾಗಿ ಕಾಮಗಾರಿ ಪ್ರಾರಂಭ ಆಗಿ ರೈತರಿಗೆ ನೀರು ವಹಿಸುವಂಥ ಕೆಲಸ ಆಗಬೇಕು ಆ ನಂತರ ಎಲ್ಲೆಲ್ಲಿ ಅಲ್ಪ ಸ್ವಲ್ಪ ಕೆಲಸ ಉಳ್ದಾವ ಅವು ಎಲ್ಲ ಶೀಘ್ರಗತಿಯೊಳಗಾಗಿ ಮುಂದಿನ ಜೂನ್ ಎಲ್ಲ ಕಡೆ ಯಾವ ನೀರಾವರಿ ಯೋಜನೆಗಳಿಗೂ ಕೊರತೆ ಇಲ್ಲಾರ್ದಂಗೆ ತಯಾರಿ ಮಾಡ್ಕೋಬೇಕು ಈ ಸದ್ಯ ಎಲ್ಲಿ ಅವಶ್ಯದ ಅಲ್ಲಿ ನೀರು ಬಿಡಬೇಕು ಅದು ಅದರೊಳಗೆ ಚಚ್ಚಾಣ ಭಾಗಕ್ಕೆ ಮಾತ್ರ ಅತಿ ಅವಶ್ಯದ ಮಟ್ಟ ಮೊದಲು ಅಲ್ಲಿ ಬಿಟ್ಟು ಉಳಿದ ನೀರೇನಾದ್ರ ಹಿಂದಿನವರಿಗೆ ಇತರೆ ಈ ಕೆರೆಗಳಿಗೆ ಬೆಳಿಲಿಕ್ಕೆ ಯೋಗ್ಯ ಅದ ಅಂತೇಳಿ ಈ ಪ್ರಕಾರ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ ಇದರ ಸಲುವಾಗಿನೇ ನಾಳೆ ಹದಿನೇಳನೇ ತಾರೀಕಿನ ತನಕ ನಾವು ಟೈಮ್ ನೋಡ್ತೀವಿ ಅಕಸ್ಮಾತಾಗಿ ಆಗಿಲ್ಲ ಅಂದರೆ ಈ ಸಲ ಹಂಗೆ ಹಿಂಗೆ ಇಲ್ಲ ಹೇಳಿದೀವಿ ಮಂತ್ರಿಗಳು ಭರವಸೆ ಕೊಟ್ಟರು ಎಮ್ ಎಲ್ ಎಗಳು ಭರವಸೆ ಕೊಟ್ಟರು ಎಲ್ಲ ಆಯಿತು ಪುನಃ ಅವ್ರಿಗೆ ಭೇಟಿಯಾಗಿನೂ ಹೇಳಿದ್ದೀವಿ ಹೇಳಿನೂ ಮತ್ತು ಆಯಿತು ಇನ್ನೂ ಅದರ ಬಗ್ಗೆ ಏನೂ ಸ್ಪಂದನೇ ಇಲ್ಲ ಅಂದ್ರ ಬಳಕೆ ನಮ್ಮದೇನಾದ್ರೆ ಇವತ್ತು ಕೆರೆ ನೀರು ಬಿಡ್ಲಾಕತ್ತರೂ ಹೇಳ್ಬಾರ್ದು ಅನ್ನೋದೈತಿ ನಮ್ಮದು ಪೂರ್ತಿ ಅಲ್ಲಿ ನಮ್ಮದು ಇಚ್ಛ ಈಡೇರೋ ತನಕ ಒಟ್ಟು ಇಲ್ಲೇ ಟೆಂಟ್ ನೋಡಿ ಅಲ್ಲಿ ನಮ್ದು ಕೆಲಸ ಇಲ್ಲ ಯಾಕಂದ್ರೆ ನೀರು ಇಲ್ಲ ಇದು ಇಲ್ಲ ಇಲ್ಲೇ ನಮ್ಮ ಕುಳ್ಳಿಕ್ಕೆ ನೀರು ಕುಳ್ಳಿ ಬೇಕಾದ್ರೆ ಊಟಕ್ಕೆ ಊಟ ಹಾಕಲಿ ನಾವು ಇಲ್ಲೇ ಆರಾಮಿರ್ತೇವೆ ಅಂದ್ರೆ ನಮ್ಗೆ ನೀರು ಹಾಕೈತಿ ಅಂದು ಹೋಗ್ತೇವೆ ನಾವು ಊರುಗಳಿಗೆ ಹೇಳಿ ಠರಾವ್ ಮಾಡ್ಕೊಂಡು ಹದಿನೇಳನೇ ತಾರೀಕಿಗೆ ಅವಧಿ ಧರಣ ಮಾಡೋ ಕಾರ್ಯಕ್ರಮ ಹಮ್ಮಿಕೊಂಡಿವಿ ನನ್ನ ಹೆಸ್ರು ಮಲ್ಲಗೌಡ ಮಾದೇವಗೌಡ ಪಾಟೀಲ್ ಸಾಕಿಂಡ ಭಾರತೀಯ ಕಿಸಾನ್ ಸಂಘದ ಉತ್ತರ ಪ್ರಾಂತ ಉತ್ಪಾದ ಸಮಗ್ರ ನೀರಾವರಿ ಸಂಬಂಧ ಮತ್ತು ನಮ್ಮ ರೇವಿ ಸಿದ್ದೇಶ್ವರ ನೀರಾವರಿಯ ಎರಡನೇ ಭಾಗ ಇನ್ನೂ ಇಪ್ಪತ್ತೊಂದು ಸಾವಿರ ಹೆಕ್ಟರ್ ನೀರಾವರಿ ಉಳಿದಿದ್ದಿಲ್ಲ ಅದನ್ನು ಕೆಲಸ ಮಾಡಬೇಕು ಅಂತ ಮೂವತ್ತೊಂದನೇ ತಾರೀಕಿಗೆ ಹೊತ್ತಿಗೆ ಜನವರಿ ಮೂವತ್ತಕ ನಾವು ಮನವಿ ಕಟ್ಟಿದ್ದೀವಿ ಆದರೂ ಕೆಲಸ ಯಾವುದೇ ಅದರ ಬಗ್ಗೆ ಡಿ ಪಿ ಆರ್ ಆಗಲಿ ಅಥವಾ ಸರ್ಕಾರದಿಂದ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ ಮತ್ತು ಜಿಲ್ಲಾಡಳಿತದಿಂದ ಸ್ಪಂದನೆ ಸಿಕ್ಕಿಲ್ಲ ನಮಗೆ ಅದಕ್ಕೆ ನಮ್ಗೆ ಈ ಏನೇನು ಎರಡು ಏತ್ ನೀರಾವರಿ ಎರಡನೇ ಭಾಗದ ಅದ್ರ ಬಗ್ಗೆ ಒಂದು ನಮಗೆ ರಿಸಲ್ಟ್ ಬೇಕು ಅದ್ರ ಬಗ್ಗೆ ನಾವು ಒತ್ತಾಯ ಮಾಡ್ತೀವಿ ಅದು ಅಲ್ಲದೆ ಇಪ್ಪತ್ತೊಂದಿಗೆ ಹತ್ತೊಂಬತ್ತು ಕೆರೆಗಳೇನವ ಹತ್ತೊಂಬತ್ತು ಕೆರೆಗಳು ತುಂಬಬೇಕು ಜಾಸ್ತಿ ಇಂದಾಗಿಸದ ದನ ಕರ ಪಶು ಪಕ್ಷಿ ಪ್ರಾಣಿ ಮನುಷ್ಯರಿಗೆ ಎಲ್ಲ ನೀರಿನ ಅವಶ್ಯಕತೆ ಅದ ಆ ನೀರು ಬಿಡಿಸುವಂಥ ಕೆರೆಗಳಿಗೆ ನೀರು ತುಂಬ ಸಲುವಾಗಿ ಸ್ಥಳವಾಗಿ ನಮಗೆ ಭಾಳ ಸ ಡಿಸ್ಟಿ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡ್ತೀವಿ ಮತ್ತು ರಾಜ್ಯ ಸರ್ಕಾರಕ್ಕೆ ಈ ಬಗ್ಗೆ ಒತ್ತಾಯ ಮಾಡುತ್ತೀವಿ ಇದಲ್ಲದೆ ಈ ನಮ್ಮ ಹೊಳೆ ಸಂಕಂದ ಇಂಚಗೇರಿ ಮತ್ತು ಸಾವತಲಾನ್ ಕೆರೆಗಳಿಗೆ ನೀರು ಬರ್ತೈತಿ ಅದು ಕೂಡ ಈ ಎಲ್ಲ ಪ್ಲ್ಯಾನ್ ಅದ ರೆಡಿ ಅದ ಸದ್ಯ ಪೈಪ್ಲೈನ್ ಅದ ಎಲ್ಲ ರೆಡಿ ಅದ ಆದರೂ ಕೂಡ ನೀರು ಯಾಕೆ ಹರಿಸ್ತಿಲ್ಲ ಗೊತ್ತಿಲ್ಲ ಈ ಮತ್ತು ಸಾಕಷ್ಟು ನೀರ ಬ ಉಮರಾಣಿ ಬಾಂಧವಾಗ ನೀರು ಸಾಕಷ್ಟು ಸಬ್ಸಿಯಂಟ್ ಸ್ಟಾಕ್ ಇದೆ ಇದ್ದರೂ ಕೂಡ ಅಧಿಕಾರಿಗಳ ಅಸಡ್ಡಿ ತರ ತೋರಿಸ್ತೈತೆ ನಮ್ಗೆ ಈ ಬಗ್ಗೆ ಈಗಾಗಲೇ ಆಲ್ರೆಡಿ ನಾವು ಜಿಲ್ಲಾ ಆಡಳಿತಕ್ಕೆ ನಾವು ಮನವಿ ಕೊಟ್ಟಿದ್ವಿ ಆದರೂ ಕೂಡ ಅದಕ್ಕೆ ಕೆಲಸ ಆಗ್ತಾಯಿಲ್ಲ ಅದಕ್ಕೆ ಈ ಎಲ್ಲ ಕೆಲಸಗಳ ಸಲುವಾಗಿ ಯಾಕೆ ಆಗಲಿಲ್ಲ ಅಂತ ಕೂಡ ನಾವು ಈ ನೋಡಿದ ಹದಿನೇಳು ತಾರೀಕು ನೋಡಿದ ಹದಿನೇಳರಿಂದ ನಾವು ಅನಿರ್ದ ಅನಿರ್ದಿಷ್ಟಾವಧಿ ನಾವು ಇಲ್ಲಿ ಸತ್ಯಾಗ್ರಹ ಕೂಡಬೇಕಂತ ನಮ್ಮದೊಂದು ಠರಾವ್ ಮಾಡಿಕೊಡೀವಿ ವಿಠಾಲ ಏಳಿಗೆ ರವೀಂದ್ರನಾಥ್ ಮೇಡಗಾರ್ ಭಾರತೀಯ ಕಿಸಾನ್ ಸಂಘ ವಿಜಯಪುರ ಜಿಲ್ಲಾ ಅಧ್ಯಕ್ಷರು ಈಗಾಗಲೇ ಮೂರ್ನಾಲ್ಕು ಸುತ್ತಿನ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗಿದೆ ಅದರ ಫಲ ಫಲಸ್ಥೃತಿ ಇವತ್ತಿನವರೆಗೂ ಏನೂ ಸಿಕ್ಕಿಲ್ಲ ಈಗಾಗಲೇ ಅಧಿವೇಶನ ನಡೆದಿದ್ದರೂ ಕೂಡ ಅಧಿವೇಶನದಲ್ಲಿ ಯಾವ ಚರ್ಚೆಯೂ ಕೂಡ ಆಗಿಲ್ಲ ಈಗಾಗಲೇ ಮತ್ತೆ ಸದ್ಯದಲ್ಲೇ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ ಈಗಾಗಲೇ ಮೂರು ಹಂತದ ಮನವಿಯನ್ನು ಕೊಟ್ಟಿರುವಾಗ ಆ ಪ್ರಯೋಜನ ಏನಾಗಿಲ್ಲ ಇನ್ನು ಹದಿನೇಳನೇ ತಾರೀಕಿಗೆ ನಾವು ಅನಿರ್ದಿಷ್ಟ ಅವಧಿವರೆಗೆ ವಿಜಯಪುರ ಜಿಲ್ಲೆ ಪ ಪೂರ್ಣ ಪ್ರಮಾಣದಲ್ಲಿ ನಿರಂತರವಾಗಿ ಆ ನೀರಿನ ಒಂದು ಅವಕಾಶ ಬಹಳ ಅವಶ್ಯದ ರೈತರಿಗಾಯಿತು ಜನರಿಗಾಯಿತು ಪ್ರಾಣಿಗಳಿಗೆ ಪಕ್ಷಗಳಿಗೆ ಬರಗಾಲ ನಾಡನ್ನು ಹೋಗಿಸುವ ಸಲುವಾಗಿ ಇದು ಭಾರತೀಯ ಕಿಸಾನ್ ಸಂಘ ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ ಇದು ಅರವತ್ತು ವರ್ಷಗಳಿಂದ ಇವತ್ತು ಮಾಡ್ತಾ ಇದ್ದ ಬಂದಿದೆ ಇನ್ನು ಮುಂದೂ ಕೂಡ ನಿಸ್ವಾರ್ಥ ಸೇವೆ ಮಾಡ್ತಕ್ಕಂಥ ರೈತ ಸಂಘ ಯಾವುದಾದ್ರು ಇದ್ದರೆ ಅದು ಭಾರತೀಯ ಕಿಸಾನ್ ಸಂಘ ಆ ಥರಕ್ಕೆ ನನಗೆ ಸಂತೋಷ ಅನ್ನಿಸ್ತಾ ಇದೆ ರವೀಂದ್ರನಾಥ್ ಮೇಡಗಾರ್ ವಿಜಯಪುರ ಜಿಲ್ಲಾ ಭಾರತೀಯ ಕಿಸಾನ್ ಸಂಘ ಅಧ್ಯಕ್ಷರು ನೀರಿದ್ದರೆ ನಾವೂ ಇರಬೇಕಾದ ನೀರಿಲ್ಲಾಂದ್ರೆ ಯಾರು ಇರಲಿಕ್ಕೂ ಸಾಧ್ಯ ಇಲ್ಲ ನಮ್ಮ ತಾಲೂಕಿಗೆ ಹೊಟ್ಟೆ ನೀರು ಸರಿ ಬಿಡಲ್ಲದಾಗ್ಯಾರು ಪಿ ಎಸ್ ಲೈನ್ ಸರಿಯಾಗಿ ಬಿಡಲ್ಲ ಬಿಡಲ್ಲದಾಗ್ಯಾರ ತಡವಲಗೆ ಕೆರೆ ಯಾಕೋ ನೀರು ಬಂದು ಮುಟ್ಟಂಗಿಲ್ಲ ಮ್ಯಾಲೆ ಕೆಳರ ನೀರು ಬಿಟ್ಟಿ ಹೋಗ್ತಾರೆ ನಮ್ಮ ಕೆರೆಗೆ ನೀರು ಬರೋಲ್ಲಾಗ್ಯವು ಒಟ್ಟಿನ ಮೇಲೆ ಎಷ್ಟು ಸರಿಯವ್ರಿಗೂ ನಾವು ಮನೆಗೆ ಕೊಟ್ಟರು ಸರಿ ಆಗಲ್ದಾಗ್ಯದ ನಾಳೆ ಮಂದಿ ಇದ್ರದ್ದು ಹದಿನೇಳನೇ ತಾರೀಕು ಈಗ ಸಂಪೂರ್ಣ ಹೂಡೋರು ಅದೇವು ಅಲ್ಲಿತನ ನಮ್ಗೆ ಸ್ವಲ್ಪ ಈಗ ಅವಕಾಶ ಕೊಟ್ಟೆವು ಏನಾರ ನಿಮ್ಮ ನೀರ ನಮ್ಮ ಟು ಪಿ ಎಸ್ ಕರೆಂಟ್ ಹೋಗಿ ಸರಿಯಾಗಿ ಬಿಟ್ರೆ ಸರಿ ಹೋಯ್ತು ಸರಿ ಹೋಲಿಗೆ ನಮ್ಮ ಕೆಲಸ ನಾವು ನೋಡ್ಸೋತಿವಿ ರೀ ತಾಲೂಕಿನ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷರು ಹೆಸರು ಈರಪ್ಪ ಮಲ್ಲಪ್ಪ ಕೊಟ್ಟಾಳು ಸಾಕಿನ ತಡವಲ್ಗ ನಾವು ತಡವರ್ಗ ಅಧ್ಯಕ್ಷ ಈಗ ನೀರು ಬಿಡ್ಲಾಕ ಬಿಟ್ರಂದ್ರ ಇಲ್ಲೇ ಒಳ ಅಡಬಡಿಕೆ ಹೋಗ್ತಾವೆ ದಂಡಿಗೆ ಬಂದು ನೀರು ಹತ್ತಲ್ರಿ ಅವು ಕಾಡು ಹೀಟುಗಳು ಮಾಡಿದ್ರೆ ಎಲ್ಲರಿಗೆ ನೀರು ಬರೋಬರಿ ಆಗ್ತಾವೆ ಮತ್ತು ಇವೆಲ್ಲ ಹಿಂಗೆ ಮಾಡ್ಕೊತ ಹೋದ್ರೆ ನಾವು ಅಲ್ಲಿ ಸಾಯ್ಬೇಕಾಗ್ಯದ ದನ ಕರಿ ನೀರಿಲ್ಲ ಮಂದೆಲ್ಲ ಎಲ್ಲೆಲ್ಲಿ ಹೋಗಿ ನೀರು ತರ್ಲಾಕ ದನ ಕುರಿಗಿ ನೀರು ಅದಕ್ಕೆ ಅವ್ರು ನೋಡಿರಿ ವ್ಯವಸ್ಥೆ ಮಾಡಿ ಚೆನ್ನಪ್ಪ ಜಟ್ಟಪ್ಪ ಮಿರ್ಗಿ ಸಾಕಿಂದ ತಡವಳಗೆ ತಡವರ್ಗೆ ಅಧ್ಯಕ್ಷ ರೀ ನಾವು